ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತಿ ಮತ್ತೆ ರಂಗ ಚಾತುರ್ಮಾಸ್ಯವನ್ನು ಪ್ರಾರಂಭ ಮಾಡುತ್ತಿದೆ. ಈ ಹಿಂದೆ ಮಾಡಿದ ರಂಗ ಚಾತುರ್ಮಾಸ್ಯಗಳು ಒಳ್ಳೆಯ ರೀತಿಯ ಪರಿಣಾಮವನ್ನು ಕೊಟ್ಟಿದ್ದರಿಂದ ಅಭಿನಯ ಭಾರತಿಯ ಅಧ್ಯಕ್ಷರಾದಂತಹ ಶ್ರೀ ಅರವಿಂದ ಕುಲಕರ್ಣಿಯವರಿಗೆ ಮತ್ತೆ ರಂಗ ಚಾತುರ್ಮಾಸ್ಯದ ಒಂದು ವೃತವನ್ನು ರಂಗಭೂಮಿಗೆ ಅನುಗುಣವಾಗಿ ಮಾಡೋಣ ಅಂತ ಅವರ ಮನಸ್ಸಿನಲ್ಲಿ ಬಂದಿತ್ತು. ಭೀಷ್ಮಾಚಾರ್ಯರು ದೇಹ ಬಿಡಲು ಉತ್ತರಾಯಣಕ್ಕೆ ನೋಡುತ್ತಿದ್ದಂತೆ, ಉತ್ತರಾಯಣ ಬರಲಿ ಅಂತ ನೋಡುತ್ತಿದ್ದಂತೆ, ಸಾಧಕರು ತಮ್ಮ ಸಾಧನೆಗಾಗಿ ಚಾತುರ್ಮಾಸ್ಯಕ್ಕಾಗಿ ಕಾಯುತ್ತಿದ್ದಾರೆ ಅಂತ ಕಾಯುತ್ತಿರುತ್ತಾರೆ. ನಮ್ಮ ಇಡೀ ಭಾರತೀಯ ಪರಂಪರೆಯಲ್ಲಿ ಬಹಳ ಮುಖ್ಯವಾದಂಥ ಒಂದು ಕಾಲಘಟ್ಟ ಯಾವುದು ಅಂತ ಚಾತುರ್ಮಾಸ್ಯ. ಚಾತುರ್ಮಾಸ್ಯ ಬರ್ತದ ಅಂತನ್ನೋದನ್ನು ಜನರು ಕಾಯ್ತಾ ಇರ್ತಾರೆ, ಅದಕ್ಕೆ ಸಿದ್ಧರಾಗ್ತಾ ಇರ್ತಾರೆ. ವೈದಿಕ ಧರ್ಮದ ಅನುಯಾಯಿಗಳು ಜೈನರು ಮತ್ತು ಬೌದ್ಧರು ಮತ್ತು ಇವತ್ತು ಐತರೇಯರು ಸಹಿತ ಅನೇಕರು ಈ ಚಾತುರ್ಮಾಸ್ಯದ ವ್ರತವನ್ನು ಬಹಳ ಭಿನ್ನ ಭಿನ್ನವಾಗಿ ಮಾಡ್ತಾ ಇದ್ದಾರೆ. ಆಷಾಢ ಶುಕ್ಲ ಏಕಾದಶಿಯಿಂದ ಕಾರ್ತೀಕ ಶುಕ್ಲ ಪಕ್ಷದ ದಶಮಿಯವರೆಗೆ 4 ತಿಂಗಳುಗಳಲ್ಲಿ ಈ ವ್ರತ, ಅದಕ್ಕೆ 4 ಚಾತುರ್ಮಾಸ್ಯ, ಚತು ಅಂದರೆ 4. ಈ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕೊಂಡು ಹೇಳಿ ಸಹಿತ ಈ ಚಾತುರ್ಮಾಸ್ಯವನ್ನು ಆ ಫ್ರೇಮ್ನಲ್ಲಿಟ್ಟು ಸಹಿತ ನೋಡ್ಲಿಕ್ಕೆ ಸಾಧ್ಯ ಇದೆ. ಆಹಾರ ವರ್ಜನೆ ಬಹಳ ಮುಖ್ಯವಾದಂಥದ್ದು. ಆಹಾರ ವರ್ಜನೆಯಿಂದ ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ನಿಯಂತ್ರಣ ಬರ್ತದೆ. ಮತ್ತು ಅದಲ್ಲದೆ ಅರಿಷಡ್ ವರ್ಗಗಳ ಒಂದು ನಿಯಂತ್ರಣ ಅಂತಕ್ಕಂಥದ್ದಾಗ್ತದೆ. ಯಾವಾಗಲೂ ಸಾಧನೆಯಲ್ಲಿ ಬಹಳ ಮುಖ್ಯವಾದಂಥದ್ದು ಅರಿಷಡ್ವರ್ಗಗಳನ್ನು ಕಟ್ಟಿ ಹಾಕೋದು. ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ, ಇವರು 6 ಮಂದಿ ಅಣ್ತಮ್ಮಂದರು. ಎಂಥ ಅಣ್ತಮ್ಮಂದರು ಅಂತಂದ್ರೆ ಯಾವ ಕಾಲದಲ್ಲಿಯೂ ಜಗಳವನ್ನು ಮಾಡದೆ ಒಬ್ಬರಿಗೆ ಒಬ್ಬರು ಪೂರಕವಾಗಿ ಇರ್ತಕ್ಕಂತಹ, ನಮ್ಮ ಬದುಕಿನಲ್ಲಿ ನಮ್ಮ ಜೊತೆಗೇ ಇರ್ತಕ್ಕಂತಹ 6 ಮಂದಿ ಈ ಕಲಿಬಾಂಧವರು ಯಾರು ಅಂತಂದರೆ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ. ಇದು ಬರೀ ಆಧ್ಯಾತ್ಮ ಧರ್ಮ ಅಂತಲ್ಲ, ಪ್ರತಿಯೊಬ್ಬರ ಬದುಕಿನಲ್ಲಿ ಅವನು ಆಸ್ತಿಕನಾಗಿರಲಿ ನಾಸ್ತಿಕನಾಗಿರಲಿ ಯಾರೇ ಆಗಿರಲಿ, ಈ ಭೂಮಿಯ ಮೇಲೆ ಹುಟ್ಟಿ ಬಂದ ಮೇಲೆ ಅವನಿಗೆ ಈ 6 ಜನರ ಜೊತೆಗೆ, 6 ಗುಣಗಳ ಜೊತೆಗೆ, 6 ವರ್ಗಗಳ ಜೊತೆಗೆ ಸಂಬಂಧ ಅಂತಕ್ಕಂಥದ್ದು. ಈ ಸಂಬಂಧವನ್ನು ಕಡಿಮೆ ಮಾಡುವ ಮತ್ತು ಈ ತ್ರಿವರ್ಗಗಳಲ್ಲಿರ್ತಕ್ಕಂಥ ಸಾತ್ವಿಕ, ರಾಜಸ ಮತ್ತು ತಾಮಸ ಅಂತೇನಿದೆಯಲ್ಲ, ತಾಮಸದಿಂದ ರಾಜಸ, ರಾಜಸದಿಂದ ಸಾತ್ವಿಕದ ಕಡೆಗೆ ಹೋಗ್ತಕ್ಕಂಥದ್ದು ಒಂದು ಪಥ ನಮ್ಮ ಪರಂಪರೆಯಲ್ಲಿದೆ. ಈ ಸಾತ್ವಿಕ ಮನಸ್ಸನ್ನು ರೂಪಿಸತಕ್ಕಂಥ, ಸಾತ್ವಿಕ ಮನಸ್ಸು ರೂಪುಗೊಳ್ಳಲಿಕ್ಕೆ ಏನು ಬೇಕೋ ಅಂತಹ ಆಹಾರವನ್ನು ತೆಗೆದುಕೊಳ್ತಕ್ಕಂಥ ಒಂದು ಕ್ರಮ ಈ ಚಾತುರ್ಮಾಸ್ಯ ಇರ್ತದೆ. ಮುಖ್ಯವಾಗಿ ಮೊದಲನೇದ್ದು ಶಾಖ, ದಧಿ, ಕ್ಷೀರ ಮತ್ತು ದ್ವಿದಳ, ಈ ನಾಲ್ಕುಗಳನ್ನು ಒಂದೊಂದು ತಿಂಗಳ ಬಿಡ್ತಕ್ಕಂಥದ್ದು, ಬಿಟ್ಟು ಬದುಕುವುದು, ಬಿಟ್ಟು ಬದುಕಿ ತೋರಿಸುವುದು, ಸ್ವಲ್ಪ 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 ಈ ಅರಿಷಡ್ ವರ್ಗಗಳನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಅಂತಂದರೆ ಅದರ ಬಗ್ಗೆ ಆಸೆ ಹುಟ್ಟದೇ ಇರುವ ಹಾಗೆ ನಮ್ಮ ಮನಸ್ಸನ್ನು ದೃಢಗೊಳಿಸುವುದು, ಆ ದೃಢಕ್ಕಾಗಿ ಚಾತುರ್ಮಾಸ್ಯದ ಸಂಕಲ್ಪ. ಭಾರತದ ಲೌಕಿಕ ಸಂಸ್ಕೃತಿಯ ಮುಖ್ಯವಾದ ಅಂಶವೊಂದನ್ನು ಉಳಿಸಿಕೊಳ್ಳುವ, ಬೆಳೆಸುವ, ನಾವು ಬೆಳೆಸಿಕೊಳ್ಳುವ ಒಂದು ಅವಕಾಶ ಎಲ್ಲಿ ಸಿಗ್ತದೆ ಅಂತಂದ್ರೆ ನಮಗೆ ಚಾತುರ್ಮಾಸ್ಯದಲ್ಲಿ ಸಿಗ್ತದೆ. ಈ ಚಾತುರ್ಮಾಸ್ಯವನ್ನು ಒಬ್ಬ ವ್ಯಕ್ತಿ ಹೇಳ್ತಾನೆ, ನನಗೆ ಆಶ್ಚರ್ಯ ಅನ್ನಿಸ್ತು. ಒಮ್ಮೆ ನಾನು ಒಂದು 25 ವರ್ಷ ಹಂಪಿಯಲ್ಲಿದ್ದೆ. ನಮ್ಮ ಕರ್ನಾಟಕದಲ್ಲಿ ಹೆಚ್ಚು ಜನ ವಿದೇಶಿಯರು ಬರ್ತಕ್ಕಂಥದ್ದು ಎರಡು ಸ್ಥಳಗಳು ಯಾವುವು ಅಂದರೆ, ಒಂದು ಮೈಸೂರು, ಇನ್ನೊಂದು ಹಂಪಿ. ಒಮ್ಮೆ ನದಿ ಬಹಳ ಬಂದಾಗ ನಾನು ತುಂಗಭದ್ರೆ ಎಲ್ಲ ಗೇಟ್ಗಳನ್ನು ತೆಗೆದಾಗ ಹಂಪಿಗೆ ಹೋಗಿದ್ದೆ ನೋಡಲಿಕ್ಕೆ. ಆ ನೀರಿನ ಒಂದು ಆನಂದ, ಅದು ರಭಸ, ಹರಿಯುವಿಕೆ, ಅದರ ಪ್ರಕಾರ, ಅದರದ್ದು ಪಾತ್ರ. ಅಲ್ಲಿ ಹತ್ತಿರದಲ್ಲಿ ಒಬ್ಬ ವ್ಯಕ್ತಿ ವಿದೇಶಿಗ, ನಮ್ಮ ಹಾಗೆ ಲಂಗೋಟಿ ಹಾಕ್ಕೊಂಡು ಸ್ನಾನ ಮಾಡಿ ಇದ್ದ. ಅವನು ಮಾತಾಡಿಸಿದೆ ನಾನು ಸುಮ್ಮನೆ, ಯಾರು ಏನು ಎಂತು ಯಾವ ದೇಶದಿಂದ ಬಂತಿ. ಅವನು ಹೇಳ್ದ, ನಾನು ಸುಮಾರು 20 ವರ್ಷಗಳಾತು ಪ್ರತಿ ಚಾತುರ್ಮಾಸ್ಯಗೆ ಇಲ್ಲಿ ಬರ್ತೀನಿ.
4 ಹೋಲಿ ಹಿಂದೂ ಮಂತ್ಸ್ ಅಂತ ಹೇಳ್ತಾನೆ ಅದಕ್ಕೆ. 4 ಹಿಂದೂ ಹೋಲಿ ತಿಂಗಳುಗಳು ಇವು. ಎಷ್ಟು ಹಬ್ಬಗಳು, ಎಷ್ಟು ಉತ್ಸವಗಳು, ಎಷ್ಟು ಜಾತ್ರೆಗಳು, ಎಂತಹ ಸಂಸ್ಕೃತಿ ಇದು. ಅವನೇನಿಲ್ಲ, ಅದನ್ನು ಮಾಡಿದ. ಸೂರ್ಯೋಪಾಸನೆ ಮಾಡಿ ಸೂರ್ಯನ ಎದುರಿಗೆ ಪದ್ಮಾಸನ ಹಾಕ್ಕೊಂಡು ಸೂರ್ಯನ ಪೂರ್ವ ದಿಕ್ಕಿಗೆ ಕೈ ಮುಕ್ಕೊಂಡು ಕೂತಿದ್ದ ಅವನು. ಅದಕ್ಕೆ ಯಜ್ಞೋದಾನಂ ತಪಶ್ಚೈವ ಪಾವನಾನಿ ಮನೀಷಿಣಃ ಅಂತ ಒಂದು ಮಾತು. ಯಜ್ಞ, ದಾನ, ತಪಸ್ಸು ಮನುಷ್ಯರನ್ನು ಪಾವನೆಗೊಳಿಸ್ತಾವ. ತನ್ನನ್ನು ತಾನು, ಅದಕ್ಕೆ ಬಸವಣ್ಣ ಹೇಳ್ತಾನೆ, ಅಂತರಂಗ ಶುದ್ಧಿ ಮತ್ತು ಬಹಿರಂಗ ಶುದ್ಧಿ ಭಾಳ ದೊಡ್ಡದಾದಂಥ ಮಾತು. ನಾವು ಅವನು ಕೂಡಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮಲ್ಲಿ ಏನಾಗಿದೆ, ಅವನ್ನು ನಾವು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ನಾವು. ಅವನು ಅದನ್ನೇ ಹೇಳ್ತಾನಲ್ಲ. ಹಾಗೆ ಈ ರೀತಿಯಾದಂತಹ ಕ್ರಮ ಕೈಗೊಳ್ಳುವ ಅನೇಕ ವಿದೇಶಿಯರು ನಮ್ಮಲ್ಲಿ ಬಂದು ಹೋಗ್ತಾ ಇದ್ದಾರೆ ಇವತ್ತು. ಅವನು ಪ್ರತಿ ಚಾತುರ್ಮಾಸಕ್ಕೆ 20 ವರ್ಷದಿಂದ ಹಂಪಿಗೆ ಬರ್ತಾ ಇದ್ದಾನೆ. ಬಂದು ಏನಿಲ್ಲ, ಸೂರ್ಯೋಪಾಸನೆ ಮಾಡ್ತಾ ಇದ್ದಾನೆ. ಸೂರ್ಯೋಪಾಸನೆ ಮಾಡಿದಾಗ ಕೇಳ್ದೆ ನಾನು, ಏನು ನೀನು ಫುಡ್ ಏನು ತಗೋತೀಯ ಅಂತ ತಿಳ್ಕೊಂಡೆ. ಅವನು ಹೇಳ್ದ, ಏನು ಚಾತುರ್ಮಾಸ್ಯದಲ್ಲಿ ಏನು ಫುಡ್ಡನ್ನು ಹೇಳಿದೆಯೋ ಅದೇ ಫುಡ್ಡನ್ನು ತೆಗೆದುಕೊಳ್ತಾ ಇದ್ದೀನಿ ನಾನು. ಆಶ್ಚರ್ಯ ಅನ್ನಿಸ್ತು ನನಗೆ. ಅಂದ್ರೆ ತಪಸ್ಸನ್ನು ಮಾಡಲಿಕ್ಕೆ ಒಂದು ಬಹಳ ಅದ್ಭುತವಾದಂಥ ಒಂದು ಕಾಲ ಯಾವುದು ಅಂತಂದರೆ ಚಾತುರ್ಮಾಸ್ಯ. ನನಗನ್ನಿಸ್ತದ ಬೇಂದ್ರೆಯವರ ಮೂಡಲ ಮನೆಯ ಹಾಡು ಅದು ಕನ್ನಡದ ಸೂರ್ಯೋಪನಿಷತ್ತು, ಸೂರ್ಯೋಪಾಸನೆ. ಅದು ಸೂರ್ಯೋಪಾಸನೆ ಮನುಷ್ಯನಿಗೆ ಶಕ್ತಿ ಮತ್ತು ಗೌರವವನ್ನು ತಂದುಕೊಡ್ತದೆ. ಅದಕ್ಕೆ ಗಾಯತ್ರಿ ಉಪಾಸನೆ ಮಾಡಿದವರಿಗೆ ಈ ಆತ್ಮವಿಶ್ವಾಸ ಅಂತಕ್ಕಂಥದ್ದು. ಇದನ್ನೆಲ್ಲ ತುಂಬತಕ್ಕಂಥ ಒಂದು ಶಕ್ತಿ ಯಾವುದಕ್ಕಿದೆ ಅಂತಂದರೆ ನಾವು ಮಾಡತಕ್ಕಂತಹ ವ್ರತಗಳಿಗೆ. ಅದರ ವ್ಯಕ್ತವಾದಂತಹ ಅವ್ಯಕ್ತವಾದಂತಹ ಆ ಸಂಸ್ಕೃತಿಯ ಹಿನ್ನೆಲೆಯನ್ನು ಇಟ್ಟುಕೊಂಡು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕು, ಇದನ್ನು ಯಾಕೆ ಮಾಡಬೇಕು ಅಂತ ಅನ್ನೋದನ್ನು. ಆ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರಗಳಿವೆ. ಅಂಥ ಉತ್ತರಗಳನ್ನು ಹುಡುಕಿಕೊಂಡು ಈ ವ್ರತಗಳನ್ನು ಮಾಡಬೇಕು. ಈ ವ್ರತವನ್ನು ನಾನು ಹೇಳಿದೆ, ನಾನು ಪ್ರಾರಂಭದಲ್ಲಿ ಜೈನರು ಮತ್ತು ನಮ್ಮ ಸನಾತನ ಹಿಂದೂಗಳು ಮತ್ತು ಬೌದ್ಧರು ಎಲ್ಲರೂ ಮಾಡ್ತಾರಂತೆ. ಅತ್ಯಂತ ಕಠಿಣವಾಗಿ ಮಾಡತಕ್ಕಂಥವ್ರು ಜೈನರು. ಚಾತುರ್ಮಾಸ್ಯ ವ್ರತದಲ್ಲಿ ಅವರಷ್ಟು ಕಠಿಣ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಾದ ಮೇಲೆ ನಮ್ಮಲ್ಲಿ ಎಲ್ಲರೂ, ಮುಖ್ಯವಾಗಿ ಸನ್ಯಾಸಿಗಳು, ನಾಲ್ಕೂ ವರ್ಣದವರು ಈ ಚಾತುರ್ಮಾಸ್ಯವನ್ನು ಮಾಡಬೇಕು ಅಂತ ನಮ್ಮ ಸನಾತನ ಧರ್ಮ ಹೇಳ್ತದೆ.
ಆಷಾಢ, ಶ್ರಾವಣ, ಭಾದ್ರಪದ ಮತ್ತು ಕಾರ್ತೀಕ ಒಂದೊಂದು ಮಾಸಕ್ಕೆ ಒಂದೊಬ್ಬ ದೇವರನ್ನು ಹೇಳಿದ್ದಾರೆ. ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ. ಬ್ರಹ್ಮಚಾರಿ, ಗೃಹಸ್ಥ, ಸನ್ಯಾಸಿ ಮತ್ತು ವಾನಪ್ರಸ್ಥ ಎಲ್ಲರೂ ಈ ವ್ರತವನ್ನು ಮಾಡಬೇಕು. ಇದು ದೇವರ ಆಜ್ಞೆ, ದೇವರ ಆಜ್ಞೆಗೆ ಅನುಗುಣವಾಗಿ ಮಾಡಬೇಕು. ಪಾಪ ಪುಣ್ಯದ ಅರಿವು ಇರುವ ಎಲ್ಲ ವ್ಯಕ್ತಿಯೂ ಚಾತುರ್ಮಾಸ್ಯ ಮಾಡ್ತಾರೆ. ಕೆಲವರು ಹೇಳ್ಕೊತಾರೆ, ಕೆಲವರು ಹೇಳ್ಕೊಂತಿಲ್ಲ. ಹೇಳ್ಕೊಳ್ಳಾರ್ದೆ ಮಾಡೋದೇ ಬಹಳ ದೊಡ್ಡದಾದಂಥದ್ದು. ಅದಕ್ಕೆ ನಮ್ಮಲ್ಲಿ ಒಂದು ಮಾತಿದೆ, ಪರೋಪಕಾರ ಪುಣ್ಯಾಯ ಪಾಪಾಯ ಪರಪೀಡನ. ಎಷ್ಟಾಗ್ತಷ್ಟು ಪರೋಪಕಾರ ಮಾಡಬೇಕು. ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರ. ಈ ಒಂದು ಅನುಸಂಧಾನ, ಈ ಒಂದು ತಿಳುವಳಿಕೆ, ಇದೊಂದು ಅರಿವು. ಅದಕ್ಕೆ ಬಸವಣ್ಣ ಹೇಳಿದ್ದು, ಅರಿವೇ ಗುರು. ನಿನಗೆ ತಿಳುವಳಿಕೆ ಬರ್ಲಿಕ್ಕೆ ಚಾಲೂ ಆಗ್ತದಲ್ಲ, ಆ ತಿಳುವಳಿಕೆ ಬಂದಂಗೆ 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 ಮೆಚ್ಯೂರಿಟಿ ಅಂತಕ್ಕಂಥದ್ದು ಬರಬೇಕು. ಅದು ನಮ್ಮನ್ನು ಸರಿದಾರಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ ಅದರಲ್ಲಿದೆ. ನಾವು ಕಳೆದ ವರ್ಷದ ಚಾತುರ್ಮಾಸ್ಯದಲ್ಲಿ ಭರತನ ನಾಟ್ಯಶಾಸ್ತ್ರದ ವಾಚನವನ್ನು ಮಾಡಿದ್ದೀವಿ. ಈ ವರ್ಷದ ಚಾತುರ್ಮಾಸ್ಯದಲ್ಲಿ ಒಂದು ಹೊಸ ವಿಚಾರವನ್ನು, ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ, ನಾನು ಅದನ್ನು ಹೊಸ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಏನು ಅಂತಂದರೆ, ಈ ಭಾದ್ರಪದ ಶುಕ್ಲ ಪಕ್ಷದಲ್ಲಿ ಪ್ರೋಷ್ಠಪದಿಯ ಪುರಾಣ ಆಗ್ತದೆ. ಪ್ರೋಷ್ಠಪದಿಯ ಭಾಗವತವನ್ನು ಹೇಳ್ತಕ್ಕಂಥದ್ದು, ಕೇಳ್ತಕ್ಕಂಥ ಭಾಳ ಮುಖ್ಯವಾದಂಥದ್ದು ನಮ್ಮಲ್ಲಿ. ಆ ಭಾಗವತದಲ್ಲಿ ಬರ್ತಕ್ಕಂಥ ಒಂದು ಕಥೆ ಕನ್ನಡದಲ್ಲಿ ಒಂದು ದೊಡ್ಡ ಸಾಹಿತ್ಯದ ಪ್ರಕಾರವಾಗಿ ಬೆಳೀತು, ರಂಗಭೂಮಿಯ ಪ್ರಕಾರವಾಗಿ ಬೆಳೀತು. ಇದು ದ್ರಾವಿಡ ಭಾಷೆಯಲ್ಲಿ ಹೆಚ್ಚು ಬೆಳೀತು, ಅದರಲ್ಲಿ ಮುಖ್ಯವಾಗಿ ಕನ್ನಡದಲ್ಲಿ. ಒಂದು ಹೂವಿನ ಕಥೆ, ಪಾರಿಜಾತ ಅಂತಕ್ಕಂಥ ಒಂದು ಹೂ, ಎಲ್ಲರೂ ನೋಡಿರ್ತೀರ ಅದನ್ನು. ಆ ಹೂವಿನ ಕಥೆ ನಮ್ಮಲ್ಲೇ ಒಂದು ಸಾಹಿತ್ಯದ ಪ್ರಕಾರವಾಗಿ ಬೆಳೀತು. ಮುಖ್ಯವಾಗಿ ಮೊದಲೇದು ಕೃಷ್ಣ ಪಾರಿಜಾತ, ವೆಂಕಟೇಶ್ ಪಾರಿಜಾತ, ಶಿವಪಾರಿಜಾತ, ರಾಮ ಪಾರಿಜಾತ, ವೀರಭದ್ರ ಪಾರಿಜಾತ, ಈ ಅನೇಕ ಪಾರಿಜಾತಗಳು ಹುಟ್ಟಿಕೊಂಡಿವೆ. ಪಾರಿಜಾತದ ಹೂವಿನ ಕಥೆ ಬರುವುದು ಕೃಷ್ಣ ಪಾರಿಜಾತದಲ್ಲಿ ಮಾತ್ರ. ಮುಂದೆ ಆ ಪಾರಿಜಾತದಲ್ಲಿ ಭಗವಂತ ಭಕ್ತರ ಉದ್ಧಾರಕ್ಕಾಗಿ ಬರ್ತಕ್ಕಂತಹ ಅಥವಾ ಆ ಕಥೆ ಮತ್ತು ಆ ನಾಟಕದಲ್ಲಿ ಮುಖ್ಯವಾಗಿ ಬರ್ತಕ್ಕಂಥ ಒಂದು ಪಾತ್ರ ಯಾವುದು ಅಂತಂದ್ರೆ ಕೊರವಂಜಿಯಾಗಿ ಬರ್ತಾ ಇದ್ದಾನ. ಆ ಕೊರವಂಜಿಯ ಸನ್ನಿವೇಶದಿಂದ ಅವೆಲ್ಲವೂ ಏನಪ್ಪ ಅಂತಂದರೆ ಪಾರಿಜಾತಗಳು ಅಂತ ಕರೆಸಿಕೊಂಡಿವೆ. ಅಂತಹ ಕನ್ನಡದ ಪಾರಿಜಾತಗಳ ಬಗ್ಗೆ ಈ ಚಾತುರ್ಮಾಸ್ಯದ ರಂಗ ಚಾತುರ್ಮಾಸ್ಯದಲ್ಲಿ ರಂಗದ ಹಿನ್ನೆಲೆಯಲ್ಲಿ, ರಂಗ ಅಂದರೆ ಕೃಷ್ಣ, ಆ ರಂಗ, ಆ ರಂಗನ ಕಥೆಯನ್ನು, ಆ ರಂಗ ಅದಕ್ಕೆ ಮಹಾಭಾರತದಲ್ಲಿ ಹೇಳ್ತಾ ಇದ್ದಾರೆ, ಅವನು ಬಹುದೊಡ್ಡ ನಟ ಮತ್ತು ನಾಟಕಕಾರ ಅಂತ. ಹಾಗೆ ಆ ಕೃಷ್ಣೋಪಾಸನೆಯನ್ನು ಆ ಪಾರಿಜಾತಗಳ ಮುಖಾಂತರ ಮಾಡೋಣ. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.